Guys, welcome back another video. ಇವಾಗ ಒಂದು ಪ್ರೊಮೋನ ಬಿಟ್ಟಿದ್ದಾರೆ. ಈ ವಾರ ಗೊತ್ತಿರುವ ಹಾಗೆ ನಿಮಗೆ ಟಿಕೆಟ್ ಫಿನಾಲೆ ವಾರ. ಸೊ ಈ ವಾರ ಟಾಸ್ಕಿಗೆ ಆಯ್ಕೆ ಆದವರು ಹನುಮಂತ್ ಅವರು, ರಜತ್ ಅವರು, ಭವ್ಯ ಮತ್ತೆ ತ್ರಿವಿಕ್ರಮ್ ಅವರು. ಈ ನಾಲ್ಕು ಜನರಿಗೆ ಯಾವ ರೀತಿ ಟಾಸ್ಕ್ ಕೊಟ್ಟಿದ್ದಾರೆ ಮತ್ತೆ ಫಿನಾಲೆ ಟಿಕೆಟ್ ಕೊಡ್ಲಿಕ್ಕೆ ಯಾರು ಬಂದಾರೆ ಮನೆಯೊಳಗೆ ಅನ್ನೋದನ್ನ ಒಂದು ಪ್ರೊಮೋವನ್ನು ಬಿಟ್ಟಿದ್ದಾರೆ. ನೋಡ್ಕೊಂಬರೋಣ, ಮಾತಾಡೋಣ. ಅದಕ್ಕಿಂತ ಮುಂಚೆ ಯಾರು ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ವಿಡಿಯೋನ ರಿಪೀಟ್ ಬಂದು ನೋಡ್ತಾ ಇದ್ದೀರಿ ಗೈಸ್, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈರೆಕ್ಟ್ ವಿಷಯಕ್ಕೆ ಬರೋಣ. ಡೈರೆಕ್ಟ್ ವಿಷಯಕ್ಕೆ ಬರೋದಾದ್ರೆ ಇವಾಗ ಒಂದು ಟಾಸ್ಕನ್ನು ನೀಡಿದ್ದಾರೆ. ಅದು ಯಾವ ರೀತಿ ಟಾಸ್ಕ್ ಅಂತ ಹೇಳಿದ್ರೆ, ಒಂದು ಬಲೆನ ಹಿಂಗೆ ಕಟ್ಟಿರ್ತಾರೆ ಜಾಲಿಗೆ ಥರ. ಅದಕ್ಕೆ ಮಧ್ಯೆ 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 ಒಂದು ಚಾವಿಯನ್ನ ಕೊಟ್ಟಿರ್ತಾರೆ, ಅಂದ್ರೆ ಕಟ್ಟಿರ್ತಾರೆ. ಒಂದು ಬಾಕ್ಸ್ ಇಟ್ಟಿರ್ತಾರೆ ಸೈಡಿಗೆ, ಟ್ರಂಕ್. ಅದರಲ್ಲಿ ಒಂದು ಬಾವುಟ ಇರುತ್ತೆ. ಅಂದ್ರೆ ಯಾರು ಕಡಿಮೆ ಸಮಯದಲ್ಲಿ ಆ ಬಾವುಟನ ಕೀನ ಹುಡುಕಿ ಅದನ್ನ ತೆಗೆದಿ, ಅದು ಟ್ರಂಕನ್ನು ತೆಗೆದು ಅದರೊಳಗೆ ಬಾಕ್ಸಲ್ಲಿ ತೆಗೆದು ಅದನ್ನ ಬಾವುಟವನ್ನು ಅದರ ಅವ್ರ ಮೀಸಲಿಡುವ ಜಾಗಕ್ಕೆ ಮೇಲೋಗಿ ಯಾರು ಹಚ್ತಾರೋ ಕಡಿಮೆ ಸಮಯದಲ್ಲಿ ಅವರು ಫಿನಾಲೆ ಟಿಕೆಟ್ ಅವ್ರಿಗೆ ಸಿಗತ್ತೆ, ಅಂದ್ರೆ ಒಬ್ರಿಗೆ ಸಿಗತ್ತೆ. ತ್ರಿವಿಕ್ರಮ್, ರಜತ್ ಹಾಗೂ ಭವ್ಯ ಮತ್ತೆ ಹನುಮಂತ್ ಅವರು ಸಖತ್ ಸ್ಪೀಡಾಗಿ ಮಾಡ್ತಾ ಇದ್ದಾರೆ. ನಾಲ್ಕು ಜನ ಟಫ್ ಕಾಂಪಿಟೇಟರೇ ಸಖತ್ತಾಗಿ ಮಾಡ್ತಾ ಇದ್ದಾರೆ. ಸೊ ಇದಕ್ಕಿಂತ ಮುಂಚೆ ಏನಂತ ಹೇಳಿದ್ರೆ, ಟಿಕೆಟ್ ಅನ್ನು ಕೊಡ್ಲಿಕ್ಕೆ ಶರಣ್ ಮತ್ತೆ ಅತಿಥಿ ಪ್ರಭುದೇವನವರು ಇದಾಗಿ ಬಂದ ಗೆಸ್ಟ್ಗಳಾಗಿ ಬಂದಿದ್ದಾರೆ ಮನೆಯೊಳಗೆ. ಸೊ ಇವ್ರು ನಡ್ಸ್ಕೊಡ್ತಾ ಇದ್ದಾರೆ ಇದನ್ನ. ಸೊ ಇದ್ರ ನಾಲ್ಕು ಜನದಲ್ಲಿ ನಾಲ್ಕು ಜನ ಸ್ಪೀಡಾಗಿ ಹಾಕ್ತಾ ಇದ್ದಾರೆ. ಸೊ ಯಾರಿಗೆ ಅಂದ್ರೆ ಎಟ್ ಎ ಟೈಮ್ ಹೇಳಿದ್ದಾರೆ ನಾಲ್ಕು ಜನ ಕೂಡ ಬಿಗ್ ಬಾಸ್ ಬಿಗ್ ಬಾಸ್ ಅಂತ ಹೇಳಿ, ಅಂದ್ರೆ ಅದು ಬಾವುಟ ಹಾಕಿದ ತಕ್ಷಣ. ಇದರಲ್ಲಿ ನನ್ನ ಪ್ರಕಾರ ಅನ್ಸುತ್ತೆ, ಅಂದ್ರೆ ಆ ಪ್ರೊಮೋ ಸ್ವಲ್ಪ ಅಬ್ಸರ್ವ್ ಮಾಡಿದ ತರ ನೋಡಿದ್ರೆ ಅನ್ಸುತ್ತೆ, ಇದರಲ್ಲಿ ಇವರಿಗೆ ಭವ್ಯ ಅವರಿಗೆ ಫಿನಾಲಿಟಿ ಟಿಕೆಟ್ ಸಿಕ್ಕಿದೆ ಅನ್ಸುತ್ತೆ. ಕಾದ್ ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ. ಇದು ಆಲ್ಮೋಸ್ಟ್ ಗೆಸ್ ಭವ್ಯನೇ ಇರಬೇಕು ಸಿಕ್ಕಿದ್ದು. ಈ ಸಲ ಟಾಸ್ಕ್ ಅಂತೂ ಸಖತ್ ಆಡಿದಾಳೆ. ಈ ವಾರ ಪರ್ಫಾರ್ಮೆನ್ಸ್ ಅಂತೂ ಜಬರ್ದಸ್ತ್ ಕೊಡ್ತಾ ಬಂದಾಳೆ ಭವ್ಯ ಅಂತೂ. ಸೊ ಹಾಗಾಗಿ ನೋಡೋಣ ಕಾದಿ. ಸೊ ಗೈಸ್, ಕಡೆಗೆ ಫೈನಲಿ ಇವರು ಶರಣ್ರವರು ಇವರು ಹೋಗುವಂತ ಕಂಟೆಸ್ಟೆಂಟ್ ಅಂತ ಹೇಳಿ ಟಿಕೆಟ್ ಅನ್ನು ನೀಡ್ತಾ ಇದ್ದಾರೆ. ಸೊ ಅದು ಬಟ್ ಫೇಸ್ ರಿವೀಲ್ ಮಾಡಿಲ್ಲ. ಸೊ ಅಲ್ಲಿದ್ದ ಸ್ವಲ್ಪ ಅಬ್ಸರ್ವ್ ಮಾಡಿದ್ರೆ ಆ ಪ್ರೋಮೋದಲ್ಲಿ ಭವ್ಯಾಗಿ ಹೋಗೋದೆ ಅಂತ ನನ್ಗನ್ಸುತ್ತೆ. ನೋಡೋಣ ಸಂಜೆ ಕಾದಿ ಯಾವ ಥರ ಯಾರಿಗೆ ಸಿಕ್ಕಿದೆ ಅಂತ ಹೇಳ್ಕೊಂಡು. ಸೊ ಗೈಸ್, ಈ ಪ್ರೊಮೋದು ಅಪ್ಡೇಟ್ ನಿಮ್ಗೆ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. Love you all.